ನೋಡಿ, ಪೋಕ್ಸೋ ಅಂದರೆ Protection of Children from Sexual Offence Act ಅಂತ ಕರಿತೀವಿ. ಸೊ ಅದು ಟೂ ತೌಸಂಡ್ ಟ್ವೆಲ್ಲಲ್ಲಿ ಎನ್ಯಾಕ್ಟ್ ಆಗಿದೆ. ಸೊ ಈ ಒಂದು ಪ್ರಕರಣದಲ್ಲಿ ಅನ್ ಹದಿನೆಂಟು ವರ್ಷದಿಂದ ಹಿಂದೆ ಇರುವಂಥ ಮಕ್ಕಳಿಗೆ ಏನಾದರೂ ಸೆಕ್ಷುವಲಿ ಟಾರ್ಚರ್ ಕೊಡೋದಾಗಲಿ ಅಥವಾ ಸೆಕ್ಷುವಲಿ ಇಂಟರ್ಕೋರ್ಸ್ ಮಾಡೋದಾಗಲಿ, ಇನ್ನಿತರೆ ಸೆಕ್ಷುವಲ್ ಆ್ಯಕ್ಟಿವಿಟೀಸ್ ಮಾಡೋದಾಗಲಿ ಮಾಡಿದ್ರೆ ಈ ಒಂದು Protection of Children from Sexual Offence Act ಅಡಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾರೆ ಪೊಲೀಸ್ನವರು. ಸೊ ನೀವು ಯಾರೋ ಮ್ಯೂಸಿಕ್ ಡೈರೆಕ್ಟರ್ ಯಾರು ಯಾರೋ ಹೇಳ್ತಾ S ಅವರು ಏನು ಹೇಳ್ತಾ ಇದ್ದಾರೆ, ಆ ಪ್ರಕರಣ ನೋಡೋದಾದರೆ ಆ ಒಂದು ಹೆಣ್ಮಗಳಿಗೆ ಹದಿನೈದು ವರ್ಷ ಅಂತ ಮಾಹಿತಿ ಇದೆ.
MUSIC MYLARI.
ಸೊ ಅವರು ಅಲ್ಲಿ ಡ್ಯಾನ್ಸ್ ಆಡೋಕ್ಕೆ ಬಂದಿದ್ದರು ಅಂತ ಒಂದು ಮಾಹಿತಿ ಇದೆ. ಅದಾದ ನಂತರ ಅವ್ರನ್ನ ರೂಮ್ಗೆಲ್ಲೋ ಕರ್ಕೊಂಡೋಗಿ ಅವ್ರ ಹತ್ರ ಸೆಕ್ಷುವಲಿ ಅಬ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು, ಮತ್ತು ವೀಡಿಯೋಗಳ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲಿಗೇಷನ್ ಇದೆ. ಸೊ ಈ ಒಂದು ಪ್ರಕರಣದಲ್ಲಿ ಹದಿನೆಂಟು ವರ್ಷಗಳ ಹಿಂದೆ ಇರುವಂಥ ಹೆಣ್ಮಕ್ಳಿಗೆ ಈ ಥರ ಮಾಡಿರೋದ್ರಿಂದ ಪೋಕ್ಸೋ ಅಡಿಯಲ್ಲಿ ಇದು ಪ್ರಕರಣ ದಾಖಲಾಗಿರುತ್ತೆ. ಸೊ ಇದು ತುಂಬ ಒಂದು ಕಠಿಣವಾದ ಶಿಕ್ಷೆ ಇರುವಂತಹ ಒಂದು ಪ್ರಕರಣ ಆಗಿರುತ್ತೆ. ಹತ್ತರಿಂದ ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷೆ ಇರುವಂತಹ ಶಿಕ್ಷ ಸೆಕ್ಷನ್ಗಳನ್ನು ಇನ್ವೋಕ್ ಮಾಡಿರ್ತಾರೆ. ಸೊ ಅವ್ರನ್ನ ಅರೆಸ್ಟ್ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಅವ್ರನ್ನ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಕಳಿಸುವಂಥದ್ದು ಮಾಡ್ತಾರೆ. ಇಬ್ಬರೂ ಮೆಡಿಕಲ್ಗೆ ಕಳಿಸ್ತಾರೆ. ಯಾರನ್ನ ವಿಕ್ಟಮ್ನೂ ಮೆಡಿಕಲ್ ಎಕ್ಸಾಮಿನೇಷನನ್ನು ಮಾಡ್ತಾರೆ, ಮತ್ತು ಇವ್ರನ್ನೂ ಯಾರು ಆರೋಪಿಗಳು ಇದ್ದಾರೆ ಅವ್ರನ್ನೂ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸೊ ಮೆಡಿಕಲಿ ಏನಾದರೂ ಪ್ರೂವ್ ಆದರೆ ಅದು ತುಂಬ ಕಷ್ಟ ಆಗುತ್ತೆ, ಇವ್ರು ಆಚೆ ಬರೋದು ಕಷ್ಟ ಆಗುತ್ತೆ, ಕಷ್ಟಕರ ಆಗುತ್ತೆ. ಸೊ ಇದು ಒಂದಿರುತ್ತೆ, ಮೆಡಿಕಲಿ ಇದು ಮಾಡ್ತಾರೆ. ಮತ್ತು ಅಲ್ಲಿ ಯಾಕೆ ಹೋದರು ಅವರು, ಹದಿನೆಂಟು ವರ್ಷಕ್ಕಿಂತ ಕಮ್ಮಿ ಇರುವಂಥ ಹುಡುಗಿನ ಯಾಕೆ ಇವರು ಡ್ಯಾನ್ಸಿಗೆ ತೊಗೊಂಡ್ರು? ಫಸ್ಟ್ ಆಫ್ ಆಲು ಅವರ ನ್ಯಾಚುರಲ್ ಗಾರ್ಡಿಯನ್ ಯಾರಿದ್ದಾರೆ ಅವರ ಪರ್ಮಿಷನ್ ಇದೆಯಾ? ಅಥವಾ ಇಂಥ ಈಗ ಹನ್ನೆಂಟು ಹದಿನೆಂಟು ವರ್ಷಗಳ ಇಂದ ಹಿಂದೆ ಇರುವಂತಹ ಹೆಣ್ಮಕ್ಳನ್ನ ಏನಾದರೂ ಈ ಥರ ಕೆಲಸಕ್ಕೆ ಬಳಸ್ಕೋಬೇಕು ಅಂತ ಹೇಳಿದ್ರೆ ಮ್ಯಾಜಿಸ್ಟ್ರೇಟ್ ಅಂತ ಪರ್ಮಿಷನ್ ತೊಗೋಬೇಕಾಗತ್ತೆ, ಚೈಲ್ಡ್ ಲೇಬರ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಮತ್ತು ಜುವೆನಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ. ಸೊ ಅದ್ರ ಪ್ರಕಾರ ಏನಾದರೂ ಇವರು ಪ್ರೊಟೆಕ್ಷನ್ ತೊಗೊಂಡಿದ್ರಾ, ಪರ್ಮಿಷನ್ ಲೆಟರ್ ತೊಗೊಂಡಿದ್ರಾ ಅನ್ನುವಂಥದ್ದೆಲ್ಲ ಇಲ್ಲಿ ನೋಡಬೇಕಾಗತ್ತೆ.
ಸರ್
ಇದರಲ್ಲಿ ಭಾರಿ ಕಷ್ಟ ಇರುತ್ತೆ ಬೇಲಾಗುವಂಥದ್ದು. ಮಿನಿಮಮ್ ಒಂದು ಮೂರರಿಂದ ಆರು ತಿಂಗಳುಗಳ ಕಾಲ ಬೇಲಾಗುವಂಥದ್ದು ಕಷ್ಟ ಇರುತ್ತೆ. ಚಾರ್ಜ್ ಶೀಟ್ ಆದ ನಂತರ ಆಮೇಲೆ ಬೇಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದು ಕೂಡ ಮೆಟೀರಿಯಲ್, ಕನೆಕ್ಟಿಂಗ್ ಮೆಟೀರಿಯಲ್ ಇದ್ದರೆ ಬೇಲ್ ಆಗೋದು ಕಷ್ಟ ಇರುತ್ತೆ. ಅದು ಸಹ ಟ್ರಯಲನ್ನು ಮುಗಿಸ್ಕೊಂಡು ಆಚೆ ಬರಬೇಕಾಗಿ ಇರುತ್ತೆ.
ಸರ್ ಈಗ ಈ ಪ್ರಕರಣ ಆಗಿ ಒಂದರಿಂದ ಒಂದೂವರೆ ತಿಂಗಳಾದಮೇಲೆ ಈ ರೀತಿ ಕೇಸ್ ಫೈಲ್ ಆಗಿರುತ್ತೆ ಸರ್, ಅದರಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ನೋಡಿ, ಏನು ಎಫೆಕ್ಟ್ ಅನ್ನೋದು ಏನೂ ಇಲ್ಲ. ನೀವು ಒಂದು ಎಕ್ಸಾಂಪಲ್ ನಾನು ಕೊಡಬೇಕು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಕೇಸು ಒಂದು, ಅದರಲ್ಲಿ ಮೂರರಿಂದ ನಾಲ್ಕು ವರ್ಷಗಳ ಕಾಲ ಡಿಲೇ ಆಗಿತ್ತು. ಬಟ್ ಆದ್ರೂ ಅದು ಒಂದು ಎಕ್ಸಾಂಪಲ್ ಆಗಿ ಸೆಟ್ ಆಗಿದೆ ಆ case. Delay F I ಆರು ಮತ್ತು ಕಂಪ್ಲೇಂಟ್ ಕೊಡೋದು ಡಿಲೇ ಆಗಿದ್ರೂ ಮೂರರಿಂದ ನಾಲ್ಕು ವರ್ಷಗಳ ಕಾಲ ಅದರಲ್ಲಿ ಆ ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ, ಆರೋಪಿಗೆ ಶಿಕ್ಷೆ ಆಗಿದೆ, ಅವರು ಅಪರಾಧಿ ಅಂತ ಹೇಳ್ಬಿಟ್ಟು ಅವ್ರನ್ನಲ್ಲಿ ಅವರ ಜೈಲಲ್ಲಿದ್ದಾರೆ. ಸೊ ಆ ರೀತಿ ಇರಬೇಕಾದ್ರೆ ಸೊ ಇದು ಜಸ್ಟ್ ಒಂದು ತಿಂಗಳು ಆಗಿರೋದ್ರಿಂದ ಯಾವುದೇ ರೀತಿ ಅಫೆಕ್ಟ್ ಆಗಲ್ಲ. ನೋಡಿ, ಮೈನರ್ ಮೇಲೆ ಏನಾದರೂ ಈ ಥರ ಕೇಸ್ಗಳು ಆಗಿದ್ದೇ ಅಲ್ಲಿ Protection of Children from Sexual Offence Act ಅಡಿಯಲ್ಲಿ ಟೂ ತೌಸಂಡ್ ಟ್ವೆಲ್ಲಲ್ಲಿ ಎನೆಕ್ಟ್ ಆಗಿರುವಂಥ ಆ್ಯಕ್ಟಲ್ಲಿ ಸೆಕ್ಷನ್ಗಳನ್ನ ಇನ್ವೋಕ್ ಮಾಡಿ ಅವ್ರನ್ನ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದಕ್ಕೆ ಗುರಿಪಡಿಸ್ತಾರೆ ಪೊಲೀಸ್ನವರು. ಹದಿನೆಂಟು ವರ್ಷದಿಂದ ಮೇಲ್ಪಟ್ಟವರು ಏನಾದರೂ ಈ ಥರ ಸೆಕ್ಷುವಲಿ ಅಬ್ಯೂಸ್ ಆಗಿರುವಂಥ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರೆ ಅವ್ರಿಗೆ I P C normal ನಮ್ಮ I P C, C R P C, Evidence Act, ಈಗ B N S, B N S S ಮತ್ತು ಬಿ ಎಸ್ ಎ ಅಂತ ಕರಿತೀವಿ. ಸೊ ಇದರ ಅಡಿಯಲ್ಲಿ ಏನೇನು ಪ್ರಾವಿಷನ್ಸ್ ಬರುತ್ತೆ, ಅದು ತ್ರೀ ಸೆವೆಂಟಿ ಸಿಕ್ಸ್ ಆಗಿ ಆಗಿರಲಿ. ಸೊ ಇಂಥ ಪ್ರಕರಣಗಳಲ್ಲಿ ಯಾವ ಸೆಕ್ಷನ್ ಇನ್ವೋಕ್ ಆಗುತ್ತೆ ಅದನ್ನು ನೋಡಿ ಅವರು ಮಾಡುವಂಥದ್ದು ಮಾಡ್ತಾರೆ ಪೊಲೀಸ್ನವರು.
ಇನ್ನು ಇನ್ನೂ ಕೆಲವೊಂದು ಕಡೆ ಸುಳ್ಳು ಕೇಸ್ ಥರ ಹಾಕೋದಾಗಿರ್ಬೋದು, ಆ ರೀತಿಯಾದಾದರೆ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್?
ಅಂದರೆ ಸುಳ್ಳು ಕೇಸು ಅಂತ ಹೇಳಿದ್ರೆ ಅದನ್ನು ನೋಡಬೇಕಾಗುತ್ತೆ, ಪ್ರಕರಣವನ್ನು ನೋಡಿ ಯಾವ ರೀತಿ ಮೆಟೀರಿಯಲ್ ಕನೆಕ್ಟಿಂಗ್ ಮೆಟೀರಿಯಲ್ ಇದೆ ಅದನ್ನು ನೋಡಿ ಆಮೇಲೆ ಅದು ಸುಳ್ಳೋ ನಿಜಾನೋ ಅಂತ ಹೇಳಿಬಿಟ್ಟು ಅದನ್ನು ಕೋರ್ಟಲ್ಲಿ ಬೇಲ್ ಯಾರು ಅವ್ರಿಗೆ ಬೇಲ್ ಹಾಕ್ತಾರೆ ಅದನ್ನು ವಾದ ಮಾಡಬೇಕಾಗಿ ಬರುತ್ತೆ. ಸೊ ಆಗ ಸುಳ್ಳಾಗಿದ್ದರೆ ಪ್ರೈಮಾ ಫೇಸೈ ಕೇಸ್ ಏನಾದರೂ ಮೇಕೌಟ್ ಮಾಡ್ದಲ್ಲಿ ತಕ್ಷಣ ಅವ್ರಿಗೆ ಬೇಲ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಕನೆಕ್ಟಿಂಗ್ ಮೆಟೀರಿಯಲ್ ಇದ್ದರೆ ಅವ್ರ ಮೇಲೆ ಜಾಸ್ತಿ ಎವಿಡೆನ್ಸ್ಗಳು ಇದ್ದಲ್ಲಿ ಬೇಲ್ ರಿಜೆಕ್ಟ್ ಆಗುವಂಥ ಸಾಧ್ಯತೆಯೂ ಇರ್ತದೆ.
ಅಕಸ್ಮಾತ್ ಏನಾದ್ರು ಕನ್ಫರ್ಮ್ ಆಗಿ ಏನಾದ್ರು ಜಡ್ಜ್ ಜಡ್ಜ್ಮೆಂಟ್ ಏನಾದ್ರು ಬಂದರೆ ಎಷ್ಟು ವರ್ಷಗಳ ಕಾಲ ಅವ್ರಿಗೆ ಶಿಕ್ಷೆ ಆಗುವಂಥ ಸಾಧ್ಯತೆ?
ಇದರಲ್ಲಿ ಮಿನಿಮಮ್ ಶಿಕ್ಷೆ ಹತ್ತು ವರ್ಷಗಳ ಕಾಲ ಇದೆ.
ಪೋಸ್ಕೋ ಕೇಸಲ್ಲಿ ಹತ್ತು ವರ್ಷಗಳ ಕಾಲ.
ಹೌದೌದು, ಸೆಕ್ಷನ್ಗಳು ಯಾವುದು ಇನ್ವೋಕ್ ಮಾಡಿದ್ದಾರೆ ಪೊಲೀಸ್ನವರು ಅನ್ನೋದು ನಾವು ಇನ್ನೂ ನೋಡಿಲ್ಲ, ಡಾಕ್ಯುಮೆಂಟ್ಸ್ ನೋಡಿಲ್ಲ. ಅದು ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಹತ್ತು ವರ್ಷಗಳ ಕಾಲ ಇದ್ದೇ ಇದೆ.